Big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ನಾನು ಚಲಪತಿ ಸರ್ಗೊಂದು ಪ್ರಶ್ನೆ ಇತ್ತು. ಚಲಪತಿ ಸರ್, ಇಂಥ ಕೇಸ್ಗಳಲ್ಲಿ ಆಯಿತು, ಈಗ ನಡೆದು ಹೋಗ್ಬಿಟ್ಟಿದ್ಯಪ್ಪ, ನಡೆದು ಹೋದಾಗ ಪೊಲೀಸರೊಬ್ಬರಿಗೆ ಇಮ್ಮಿಡಿಯೇಟಾಗಿ ಬೇಕಾಗಿರ್ತಕ್ಕಂಥ ಪ್ರೂಫು ಏನೇನು, ಯಾವುದು ಕೇಳ್ತಾ ಇದ್ದೀನಿ ನಾನು ಅಂದರೆ, ಇವತ್ತೇನೋ ನಾಲ್ಕು ಜನ ಹಿಡ್ಕೊಂಡು ಬಂದೆ, ಕರ್ಕೊಂಡು ಬಂದೆ, ಕೂರಿಸ್ದೆ, ಅದಕ್ಕಲ್ಲ. ಕೋರ್ಟಲ್ಲಿ ನಾಳೆ ದಿನ ಹೋದರೂ ಈ ಎವಿಡೆನ್ಸ್ಗಳೊಂದಿಗೆ ನಾನು ಇವ್ರಿಗೆ ಶಿಕ್ಷೆ ಕೊಡಿಸ್ತೀನಿ. ಈಗ ಅವ್ರು ಹೇಳ್ತಾರೆ ಅಶೋಕ ಪಿಲ್ಲರಿಂದ ಚೇಸ್ ಮಾಡ್ಕೊಂಡು ಹೋದರು, ಯಾರೋ ಒಬ್ಬರನ್ನ ಅಲ್ಲಿ ಕಾರ್ ಆ ಗಾಡೀಲಿ ಸಿ ಎಮ್ ಎಸ್ ವಾಹನದಲ್ಲಿ ಯಾರಿದ್ರೆ ಅವ್ರು ನಿಲ್ಲಿಸ್ಬಿಟ್ಟು ಇವ್ರು ತಂದಿದ್ದು ಇನೋವಾ ಕೂರಿಸ್ಕೊಂಡು ಡ್ರೈವರನ್ನು ಮಾತ್ರ ಕೂರಿಸ್ಕೊಂಡು ಅಪ್ ಟು dairy circle ಫ್ಲೈಓವರ್ವರೆಗೂ ಹೋದರು. ಸಿ ಸಿ ಟಿ ವಿ ಇಲ್ದಿರೋ ಜಾಗ ಹುಡುಕಿದ್ರು, ಅಲ್ಲಿ ಈ ಥರದ ಗಾಡಿ ಟ್ರಂಕಲ್ಲಿ ಇದ್ದಿದ್ದು ಎಲ್ಲ ಹಣವನ್ನು ಅವ್ರ ಕಾರ್ಗೆ ತುಂಬಿಕೊಂಡ್ರು. ಮಧ್ಯದಲ್ಲಿ ಒಬ್ಬ ಗನ್ಮ್ಯಾನ್ ಇಳಿಸ್ಬಿಟ್ರು. ಇಲ್ಲಿ ಅಲಾರ್ಮ್ ವರ್ಕ್ ಆಗಿಲ್ವಂತೆ, ಸಿ ಸಿ ಟಿ ವಿದು ಡಿ we are ಎತ್ಕೊಂಡು ಹೋಗ್ಬಿಟ್ರಂತೆ, ಇನ್ನೊಂದು ಕಡೆ ಯಾರಿಗೇನು ಮಾಡಬೇಕು ಗೊತ್ತಾಗ್ಲಿಲ್ವಂತೆ, ಗನ್ನಲ್ಲಿದ್ದಂಥ ಗುಂಡುಗಳು ಸಿಡಿಲಿಲ್ಲ. ಇಂಥ ಕೇಸಲ್ಲಿ ಏನು ಪ್ರೂಫ್ ಕೊಡ್ತೀರಿ ನೀವು ನಾಳೆ ದಿನ? ನಾನು ಬಂದಿರಲಿಲ್ಲ, ನಾನು ಇರಲಿಲ್ಲ, ಅಶೋಕ ಪಿಲ್ಲರ್ಗೂ ನನಗೂ ಸಂಬಂಧನೇ ಇರಲಿಲ್ಲ, ನನಗೆ ಗೊತ್ತೇ ಇಲ್ಲ ಇದು ಅಂತ ನಾಳೆ ಇಟ್ಕೊಂಡು ಬಂದೋ ನೀವು.
ಖಂಡಿತ ಇದು ಇದು ಸಾಮಾನ್ಯವಾಗಿ ಇದು ನಮ್ಮ ಕೋರ್ಟಿನ ಎವಿಡೆನ್ಸಲ್ಲಿ ನಾವು ವಿಟ್ನೆಸ್ ಬಾಕ್ಸಲ್ಲಿ ನಿಂತಾಗ ನಮ್ಮ ದಾಖಲೆಗಳು ಮತ್ತು ನಾವು ಹೇಳೋ ಸಾಕ್ಷಿ ಆಧಾರದ ಮೇಲೇ ಕನ್ವಿಕ್ಷನ್ ಕೊಡೋದು ಅಥವಾ ಅಕ್ವಿಟ್ ಮಾಡೋದು ನ್ಯಾಯಾಲಯದಲ್ಲಿ.
ಹಾಂ ಹ್ಞೂ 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 ಹ್ಞೂ
ನ್ಯಾಯಾಲಯ ಯಾವುದೇ ಪ್ರಶ್ನೆಗೂ ಇದು ಏನಾಗಿತ್ತು, ಈಗ ಟಿ ವಿಲಿ ಇಷ್ಟೆಲ್ಲ ಬರ್ತಾಯಿದೆ, ಪೇಪರಲ್ಲಿ ಇಷ್ಟೆಲ್ಲ ಬರ್ತಾಯಿದೆ, ಅದನ್ನು ಯಾವುದಕ್ಕೂ ಅದಕ್ಕೆ ಬೆಲೆ ಕೊಡೋದಿಲ್ಲ.
ಹ್ಞೂ ಹ್ಞೂ
ನಮ್ಮ ಪೇಪರು, ನಮ್ಮ ಡಾಕ್ಯುಮೆಂಟು, ನಮ್ಮ ಎವಿಡೆನ್ಸು ಇಷ್ಟರ ಮೇಲೇ ಕೋರ್ಟ್ನಲ್ಲಿ ಆಗೋದು.
ಎವಿಡೆನ್ಸ್. ಹ್ಞೂ ಹ್ಞೂ ಹ್ಞೂ
ಇದು ಯಾರು I O ಆಗ್ತಾರೋ ಇದರ ಬಗ್ಗೆ ತೀವ್ರವಾದ ತೀವ್ರವಾದ ಅಂದರೆ technical evidences.
ಹ್ಞೂ ಹ್ಞೂ ಹ್ಞೂ
I don't want to disclose certain ಇದು, ಯಾಕೆಂದರೆ ಇದನ್ನು ನಾವು ಹೇಳಿದ್ರೆ ಇದನ್ನು ಕ್ರಿಮಿನ ಏನೂ ಇಲ್ಲ.
okay. ಹ್ಞೂ ಹ್ಞೂ ಅಡ್ವಾಂಟೇಜ್ ತಗೊಳ್ಳೋರು ಇರ್ತಾರೆ ಇರ್ತಾರೆ
ಈಗ ನಾನು ಮಾತಾಡೋದನ್ನು ಜೈಲಿನಲ್ಲಿ ಕುತ್ಕೊಂಡು ನೋಡ್ತಾ ಇರ್ತಾರೆ, ಓ ಇವನು ಹಿಂಗೆ ಮಾಡ್ತಾನ, ಅದನ್ನು ಇದು ಹೆಂಗೆ how to overcome it ಅಂತೇಳಿ ಅವರೇ ಪ್ಲಾನ್ ಮಾಡ್ತಾರೆ.
ಓಕೆ.
ಅವರು ಯಾವ ಲೆಕ್ಕಕ್ಕೆ ಅವರು ಈ ಕ್ರಿಮಿನಲ್ಸ್ ಇದಾಗಿದ್ದಾರೆ ಅಂದರೆ, ಆಮೇಲೆ they are more intelligent than us, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಟೆಕ್ನಿಕಲ್ ಎವಿಡೆನ್ಸಸ್ ನಾವು ಮೂಲತಃ ಕಲೆಕ್ಟ್ ಮಾಡಿಕೊಳ್ಳೇಬೇಕು ಒಂದು. ಎರಡನೇದು, ಇದರಲ್ಲಿ ತುಂಬ ಸಿಂಪಲ್ ಆಗಿತ್ತು. ನಿನ್ನೆ ಆಗಿದ ತಕ್ಷಣವೇ ಇಡೀ ಒಂದು ಒಂದು ಮೆಸೇಜ್ ಕೊಟ್ಟು ಎಲ್ಲ ಬೆಂಗಳೂರಿಗೆ ಎಂಟ್ರಿ ಆಗೋದು, ಹೊರಗಡೆ ಹೋಗೋದು, ವೆಹಿಕಲ್ಸ್ ಹದಿನೈದು ನಿಮಿಷ ನಿಲ್ಲಿಸ್ಬಿಟ್ಟಿದ್ರೆ ಇವ್ರು ವೆಹಿಕಲ್ ಬಿಟ್ಟು ಓಡೋಗ್ಬಿಡೋರು.
ಹ್ಞೂ ಹ್ಞೂ
ಎಲ್ಲ ಸಿಗ್ನಲನ್ನು ಸ್ಟಾಪ್ ಮಾಡಿಸ್ಬಿಟ್ಟಿದ್ರೆ ಇವರು ಆ ಗಾಡಿ ಒಳಗೆ ಕುತ್ಕೊಳ್ತಿರ್ಲಿಲ್ಲ.
ಸರ್, ಒಂದು ಐದು ಒಂದು ಹತ್ತರ ಸಂದರ್ಭದಲ್ಲಿ ಲೂಟಿ ಆಗೋದಂತೆ, ಎರಡು ಗಂಟೆನೂ ಎರಡು ಐದಕ್ಕೆ ಪೊಲೀಸರಿಗೆ ಫೋನ್ ಮಾಡೋದಂತೆ ಒನ್ ಒನ್ ಟೂಗೆ.
ಎಷ್ಟು ಎರಡು ಗಂಟೆಗೆ ಗೊತ್ತಾಗಲಿ ಅಷ್ಟು ಆಗ ಸ್ಟಾಪ್ ಮಾಡಿದ್ರು.
ಹ್ಞೂ
This is all very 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 technical and very very ಏನು shrewd method of investigation.
Okay.
ನಿಮ್ಗೆ ಏನಿಲ್ಲ, ಎಡ ಎಲ್ಲ ಬೆಂಗಳೂರಿನ ಎಂಟ್ರಿ ಪಾಯಿಂಟು, ಎಕ್ಸೈಟ್ ಪಾಯಿಂಟು, ಎಲ್ಲ ಟ್ರಾಫಿಕ್ನಲ್ಲೂ ಸುಮ್ಮನೆ ರೆಡ್ ಲೈಟ್ ಹಾಕ್ಬಿಟ್ಟು ಸ್ಟಾಪ್ ಮಾಡಿ ಅಂತ ಹೇಳಿದರೆ ಈ ಈ ಅಫೆನ್ಸ್ ಆಗ್ತಾನೆ ಇರಲಿಲ್ಲ.
ಹ್ಞೂ ಹ್ಞೂ
ವೆಹಿಕಲ್ ಅಲ್ಲೇ ಬಿಟ್ಟು ಓಡೋಗ್ಬಿಡೋರು.
ಈಗ ಚಿತ್ತೂರ್ಗೆ ಹೋದ್ವಿ, ತಮಿಳ್ನಾಡಿಗೆ ಹೋದ್ವಿ, ತಿರುಪತಿಗೆ ಹೋದ್ವಿ ಅಂತಾರೆ ಈಗ.
ನೀವು ಅದು ಏನಾಗಿದೆಯೋ ನಾನು ನಾನು I don't want to comment on the investigation part.
Okay.
ಸೊ ಇಲ್ಲಿ ಪೊಲೀಸವ್ರದ್ದು ನಾವು ಬರೀ ಪೊಲೀಸವ್ರದ್ದೇ ತಪ್ಪು ಕಂಡುಹಿಡಿತ ಕಂಡುಹಿಡಿಯೋದು ತಪ್ಪು. ಇದರಲ್ಲಿ ಈ ಪಾತ್ರ ಈ ಈ ಯಾವುದು ಈ ಸಿ ಎಮ್ ಎಸ್ ಕಂಪ್ನಿಯವ್ರದ್ದು ಪಾತ್ರ ಇದೆ ನೋಡಿ. ಇವರು ರಿಕ್ರೂಟ್ ಮಾಡಬೇಕಾದ್ರೆ ಒಬ್ಬ ಆ ಸಿಬ್ಬಂದಿನ ರಿಕ್ರೂಟ್ ಮಾಡ್ಬೇಕಾದ್ರೆ ನೋಡಿ, ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಈಗ ಆರ್ಮಿಗೆ ಜವಾನ್ರನ್ನ ತಗೊತಾರೆ, ಆಫೀಸರ್ಸ್ ತಗೊಳ್ತಾರೆ, ಪೊಲೀಸ್ಗೆ ನಮ್ಮನ್ನು ರಿಕ್ರೂಟ್ ಮಾಡ್ತಾರೆ. ಮಾಡಿದ ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಅಥವಾ ಆಫೀಸ್ಗೆ ನಮ್ಮನ್ನು ಕೆಲಸಕ್ಕೆ ಬಿಡೋದಿಲ್ಲ. ನಮ್ಮನ್ನು ಒಂದು ವರ್ಷ ಅಥವಾ ಎಂಟು ಒಂಬತ್ತು ತಿಂಗಳು ಕಾನ್ಸ್ಟೇಬಲ್ಸ್ಗಾದರೆ, ನಮ್ಗಳಿಗಾದರೆ ಒಂದು ವರ್ಷ ಬರೀ ಟ್ರೈನಿಂಗ್ ಕೊಡ್ತಾರೆ.
ಓಕೆ
ಮಾಬ್ ಬಂದಾಗ ಹೆಂಗೆ ಮಾಡಬೇಕು, ನೀರಿಗೆ ಬಿದ್ದಾಗ ಹೆಂಗೆ ಸ್ವಿಮ್ ಮಾಡಬೇಕು, ಬೆಂಕಿ ಆದಾಗ ಹೆಂಗೆ ಮಾಡ್ಕೋಬೇಕು, ನಮಗೆ ಆರ್ಮ್ಸು, ವೆಪನ್ಸು, ರಿವಾಲ್ವರು, ರೈಫಲ್ಲು ಎಲ್ಲ ಎ ಕೆ ಫಾರ್ಟಿ ಸೆವೆನ್ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ ನಮಗೆ ಟ್ರೈನಿಂಗ್ ಕೊಡ್ತಾರೆ. ಆ ರೀತಿಯ ಸಿಬ್ಬ ಈ ಸಿಬ್ಬಂದಿ ಏನು ನೀವು ಅಡಾಪ್ಟ್ ಮಾಡ್ಕೊಳ್ತಾರಲ್ಲ ಈ ಸಿ ಎಮ್ ಎಸ್ನವ್ರಿಗೆ, ಅವರು ಅಂಥ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಅಡಾಪ್ಟ್ ಮಾಡ್ಕೋಬೇಕು.
ಓಕೆ
ಆ ಈಗ ನಾನು ಹೇಳ್ತೀನಲ್ಲ, ಇದೇ ಒಂದು ವೆಹಿಕಲ್ನಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಅಥವಾ ಒಬ್ಬ ಪೊಲೀಸ್ ಅಧಿಕಾರಿ ಟ್ರೈನಿಂಗ್ ಆಗಿರೋನು ಇದ್ದಿದ್ರೆ ಈ ಇನ್ಸಿಡೆಂಟೇ ನಡೀತಿರ್ಲಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನಡೀತಿರ್ಲಿಲ್ಲ.
ಫೈನ್ ಫೈನ್ ನಾನೀಗ ನಾನು ನಾನು ಸಂಕೇತ್ ಸರ್ ಕೇಳಲೇಬೇಕು. ಸಂಕೇತ್ ಸರ್ಗೆ ಒಂದು ಪಾಯಿಂಟ್ ಇದೆ ಸರ್ ಇಲ್ಲಿ. ಇಂಥ ಕೇಸ್ಗಳಲ್ಲಿ ನಾನು ಶಿಕ್ಷೆ ವಿಚಾರಕ್ಕೆ ಬರ್ತೀನಿ ಸರ್. ಕೋರ್ಟ್ ಅಂತ ಬಂದಾಗ ಒಂದು ರಾಬರಿ ಕೇಸಲ್ಲಿ ಕೋರ್ಟು ಒಬ್ಬ ಯಾರೋ ತಪ್ಪು ಮಾಡಿದನು ಶಿಕ್ಷೆ ಕೊಡಬೇಕು ಅಂತ ಹೇಳಿದ್ರೆ ಕೋರ್ಟ್ ಪರಿಗಣಿಸುವ, ಸಪೋಸ್ ಇದೇ ಕೇಸ್ ಅಂತ ಅಂದ್ಕೊಳ್ಳಿ ಸರ್, ಇದೇ ರಾಬರಿ ಕೇಸ್, ಇದೇ ಯಾವುದು ಅಶೋಕ ಪಿಲ್ಲರು ಇಂದ ಡೈರಿ ಸರ್ಕಲ್ ಲೂಟಿ ಆಯಿತು, ಏನು ಬೇಕು ಸರ್ ಕೋರ್ಟ್ಗೆ? ಒಬ್ಬ I O ಏನು ತಂದು ಕೊಡಬೇಕಾಗತ್ತೆ ಕೋರ್ಟ್ ಮುಂದೆ, ಏನು ಇಡಬೇಕಾಗತ್ತೆ, ಏನು ಪ್ರೂವ್ ಮಾಡಬೇಕಾಗತ್ತೆ ಅಂತ?
ನೋಡಿ, ಮೊದಲನೇದ್ದು ಅಪರಾಧ ಘಟಿಸಿದ ಸಮಯ ಮತ್ತು ಎಫ್ ಐ ಆರ್ ಆಗಿರುವ ಸಮಯ ಅಥವಾ ಇನ್ಫಾರ್ಮೇಶನ್ ಕೊಟ್ಟಿರುವ ಸಮಯದ ಮಧ್ಯೆ ಇರುವಂತ ಗ್ಯಾಪ್ ಅನ್ನ ಅದನ್ನ ಮೊದಲು ತಿಳಿಸಿ ಹೇಳ್ಬೇಕಾಗತ್ತೆ. ಯಾವ ರೀತಿ ಆಯ್ತು, ಏನ್ ಡಿಲೇ ಆಯ್ತು, ಯಾವ ಕಾರಣಕ್ಕಾಯ್ತು ಅಂತೇಳಿ. ಮೊದಲೇ ಕೆಲಸ ಏನೇ ಇಂತ ಕಾಗ್ನಿಜಬಲ್ ಅಫೆನ್ಸ್ ಆದಾಗ ಇಮಿಡಿಯೇಟ್ ಆಗಿ ತಿಳಿಸ್ಕೋಬೇಕು, ಅದನ್ನ ಮಾಡ್ಬೇಕು. ಕಂಪನಿಯಿಂದ ಡಿಲೇ ಆಯ್ತು ಇನ್ಫಾರ್ಮೇಶನ್ ಕೊಡೋದಕ್ಕೆ ಅಥವಾ ಹಂಡ್ರೆಡ್ ಫೋನ್ ಮಾಡೋದಕ್ಕೆ ಏನಾದ್ರು ಡಿಲೇ ಆಯ್ತು ಅಂತಂದ್ರೆ ಯಾರು ಅಲ್ಲಿ ಜವಾಬ್ದಾರ ಇರ್ತಾರೆ, ಸಂಬಂಧಪಟ್ಟವ್ರು ಯಾರು, ಅದನ್ನ ಮೊದಲು ಲಯಬಿಲಿಟಿ ಅಲ್ಲಿ ಫಿಕ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ಬೇಕು. ಇದು ಒಂದು. ಮತ್ತೆ ಎರಡನೇದ್ದು, ಬರೀ ಒಂದ್ ಕಡೆಗೆ ಒಂದ್ ಆಂಗಲ್ ನಿಂದ ಇನ್ವೆಸ್ಟಿಗೇಷನ್ ಆಗೋದಿಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಒಂದು ಎಂಪ್ಲಾಯಿಗಳು ಇರ್ತಾರೆ, ಅಥವಾ ಅದರ ಹಳೆ ಎಂಪ್ಲಾಯಿಗಳು ಇರ್ತಾರೆ, ಅಥವಾ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂತ ಲ್ಯಾಬ್ಸ್ ಅಂತ ನಾವೇನ್ ಹೇಳ್ತೀವಿ, ಅವ್ರು ಯಾಕೆ ಸುಮ್ಮನೆ ಕೂತ್ಕೊಂಡ್ರು ಅನ್ನೋದ್ರ ಬಗ್ಗೆ ಆಗ್ಲಿ, ಅಥವಾ ಅವ್ರು ಯಾಕೆ ವೆರಿಫಿಕೇಶನ್ ಮಾಡ್ಲಿಲ್ಲ ಅನ್ನೋದಾಗ್ಲಿ, ಅಥವಾ ಈಗ ಒಂದ್ ಕಡೆಗೆ ಇವ್ರ ಪ್ರಕಾರನೇ ಹೇಳೋದಾದ್ರೆ ರಿಸರ್ವ್ ಬ್ಯಾಂಕು ಮತ್ತೊಂದು ಅಂತ ಹೇಳೋದಾದ್ರೆ ಅವ್ರನ್ನ ವೆರಿಫೈ ಮಾಡ್ಲಾರ್ದ ಡೋರ್ ಹೆಂಗ್ ತೆಗೆದ್ರಿ ಇವರು, ಇವೆಲ್ಲ ಬೇಕಾಗುತ್ತೆ. ಅಂದ್ರೆ there is A lapse. ಅದು ಒಂದು ಜಾಬ್ ನಲ್ಲಿ there is A lapse, ಡ್ಯೂಟಿದಲ್ಲಿ lapse ಇದೆ ಅದರಲ್ಲಿ. ಹಂಗಿದ್ದಾಗ ಆ ನೆಗ್ಲಿಜೆನ್ಸು ಮತ್ತೊಂದು, ಅಥವಾ ಅದು ಇಂಟೆನ್ಷನಲ್ ನೆಗ್ಲಿಜೆನ್ಸಾ ಅಥವಾ ಅನ್ಇಂಟೆನ್ಷನಲ್ ನೆಗ್ಲಿಜೆನ್ಸ್? ಇದು ಮೊದಲೇದು. ಆ ನಂತರ ಎರಡನೇದ್ದು, ಆ ದಿನ ಯಾರ್ಯಾರು ಏನೇನು ಡ್ಯೂಟಿ ಮೇಲೆ ಇದ್ದಾರೆ, ಅವು ಎಲ್ಲಾ ವಿಚಾರಗಳನ್ನ ನೀವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ, ಈ ಸಾಗರ್ ಹೇಳಿದ ಹಾಗೆ ಒಂದ್ ಕಡೆಗೆ ಅದು ಕಂಪನಿಗೆ ಹೋಗಿ ಕನೆಕ್ಟ್ ಆಗುತ್ತೆ. ಅದು ಕಂಪನಿ ಆಕ್ಟಿವಿಟಿಗೆ, ಇದು ಕಂಪನಿ ಆಕ್ಟಿವಿಟಿ, ಕಂಪನಿ ರೆಸ್ಪಾನ್ಸಿಬಿಲಿಟಿಯಲ್ಲಿ ಬರುವಂತ ಒಂದು ಟಾಸ್ಕ್ ಇದು. Until the money reaches the destination, ಅಲ್ಲಿವರೆಗೆ ಈ ಇದನ್ನ ಈ ದುಡ್ಡು ಏನೇನು ಹೋಗಿರುತ್ತಲ್ಲ, ಅ- ಅದ್ರ ಸಂಪೂರ್ಣ ಜವಾಬ್ದಾರಿ ಅವ್ರ ಮೇಲೆ ಫಿಕ್ಸ್ ಮಾಡ್ಬೇಕು. ಆ ಕಂಪನಿ ಮೇಲೆ ಕಾರ್ಪೊರೇಟ್ ಲಯಬಿಲಿಟಿ ಫಿಕ್ಸ್ ಮಾಡ್ಬೇಕು. ಕಂಪನಿ ಮೇಲೆ ಪ್ರಾಸಿಕ್ಯೂಟ್ ಮಾಡುವಂತ ವ್ಯವಸ್ಥೆ ಆಗ್ಬೇಕು. ಅದಕ್ಕೆ ಸಂಬಂಧಪಟ್ಟಂತ ಮ್ಯಾನೇಜ್ಮೆಂಟ್, ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಮೊದಲು ಕಾನ್ಸ್ಪಿರಸಿ ಅಥವಾ ಅಬೇಟ್ಮೆಂಟ್ ಗೆ ಸಂಬಂಧಪಟ್ಟಂಗೆ ಅವ್ರಿಗೆ ತನಿಖೆ ಅಳವಡಿಸ್ಬೇಕು. ಮೇಲ್ದರ್ಜೆಯ ಅಧಿಕಾರಿಗಳನ್ನ ತನಿಖೆಗೆ ಒಳಪಡಿಸಿದಲ್ಲಿ ಅಥವಾ ಅವ್ರ ಮೇಲೆ ಗಂಭೀರ ಕ್ರಮ ಕೈಗೊಂಡಲ್ಲಿ, ಅವರು ಮುಂದಿನ ಕೆಲಸವನ್ನ, ಮುಂದಿನ ಜವಾಬ್ದಾರಿಯನ್ನ ಯಾರ ಮೇಲೆ ಫಿಕ್ಸ್ ಮಾಡ್ಬೇಕು, ಯಾರಿಗೆ ಅದನ್ನ ಟ್ರೈನಿಂಗ್ ಕೊಡ್ಬೇಕು ಅನ್ನೋದು ತಾವೇ ತಾವಾಗಿ ಸರಿ ಹೋಗ್ತಾರೆ. ಮತ್ತ ಅವನ್ ಅವನ್ನೆಲ್ಲ ಎಷ್ಟರ ಮಟ್ಟಿಗೆ ಮಾಡ್ಲಾಗ್ತದೆ? ಮಾಡಕ್ ಆಗಲ್ಲ, ಕಷ್ಟ ಆಗ್ಬಿಡ್ತದೆ. ಪಾಪ ಪೊಲೀಸರು ಏನಂತ ಮಾಡ್ಬೇಕು? ಅವ್ರಿಗೆ ಇನ್ಫಾರ್ಮೇಶನ್ ಯಾರು ಕೊಡಕ್ ತಯಾರಿಲ್ಲ ಅಂದ್ರೆ ಅವ್ರು ಯಾರ ಮನೆಗೆ ಹೋಗ್ಬೇಕು, ಏನಂತ ಮಾಡ್ಬೇಕು? ಅವ್ರಿಗೆ ಎಷ್ಟು ತಿಳಿತದೆ ಅಷ್ಟು ಮಾಡ್ತಾರೆ.